ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಈ ದಿನ ಹೇಗಿದ್ದೀರಾ? ದೇವರ ಕೃಪೆ, ಕರುಣೆ, ಅನುಗ್ರಹಕ್ಕಾಗಿ ದೇವರು ಏನು ಮಾತನಾಡುತ್ತಾರೋ ಎಂದು ಕೇಳುವುದಕ್ಕಾಗಿ ಸಿದ್ಧ ಮನಸ್ಸಿನಿಂದ ನೀವು ಬಂದಿರುವುದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಯಾಕೆಂದರೆ ಪ್ರತಿದಿನ ದೇವರು ತನ್ನ ವಾಕ್ಯಗಳಿಂದ ನಮ್ಮೊಟ್ಟಿಗೆ ಮಾತನಾಡುತ್ತಾ ಇರುತ್ತಾರೆ. ಕರ್ತನಿಗೆ ಸ್ತೋತ್ರ. ಇವತ್ತು ದೇವರು ಒಂದು ಮಾತನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡುತ್ತಾ ಇದ್ದಾರೆ. ಅದೇನೆಂದರೆ, ಅನೇಕ ಸಾರಿ ನಮ್ಮ ಸಂಬಂಧಿಕರ ಮಧ್ಯೆ, ಸ್ನೇಹಿತರ ಮಧ್ಯೆ, ನಮ್ಮ ಸಮಾಜದ ಮಧ್ಯೆ ನಾವು ಅಂದುಕೊಳ್ಳುತ್ತಾ ಇರ್ತೇವೆ, ಅಯ್ಯೋ ನಾನು ಅವರಿಗೆ ಸರಿಯಾಗಿ ಅವರ ಹಾಗೆ ನಾನು ಸಾಧನೆ ಮಾಡೋಕ್ಕಾಗೋದಿಲ್ವೇನೋ, ಮದುವೆ ವಿಚಾರದಲ್ಲಿ, ಕೆಲಸ ಹೊಂದಿಕೊಳ್ಳುವುದರ ವಿಚಾರದಲ್ಲಿ ನನಗೇನಾದರೂ ಅವಮಾನ ಆಗಿಬಿಟ್ರೆ, ಎಲ್ಲರ ಮುಂದೆ ನನ್ನ ಮಾನ ಹೋಗ್ಬಿಟ್ರೆ ಏನು ಮಾಡೋದು? ಎಲ್ಲರ ಥರ ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲರ ಥರ ಸಾಧನೆ ಮಾಡೋಕ್ಕಾಗಲ್ಲ, ಎಲ್ಲರ ಥರ ನನಗೆ ಮದುವೆ ವಿಚಾರ ಆಗಿರ್ಬೋದು, ಗರ್ಭಫಲದ ವಿಚಾರ ಆಗಿರ್ಬೋದು, ಕೋರ್ಟು ಕಚೇರಿ ವಿಚಾರದಲ್ಲಿ ಜಯ ಆಗಿರಬಹುದು, ಮಕ್ಕಳ ಮತ್ತು ಮನೆಯವರ ವಿಚಾರದಲ್ಲಿ ಆಗಿರಬಹುದು, ನನಗೆ ಎಲ್ಲಿ ಅವಮಾನ ಆಗ್ಬಿಡುತ್ತೋ ಅಂತ ನೀವು ಭಯಪಡ್ತಾ ಇದ್ದೀರಾ. ಇವತ್ತು ದೇವರು ಒಂದು ಮಾತನ್ನು ನಿಮಗೆ ಹೇಳುತ್ತಾ ಇದ್ದಾರೆ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ. ಹಾಗಾದರೆ ನಮಗೆ ಅವಮಾನವಾಗಬಾರ್ದಾದರೆ, ದೇವರು ಹೆದರಬೇಡ ಅನ್ನುವುದಾಗಬೇಕಾದ್ರೆ ನಾವು ಕೆಲವು ಕಾರ್ಯಗಳನ್ನು ಗಮನಿಸಬೇಕಾಗಿದೆ. ಮೊದಲು ದೇವರ ವಾಕ್ಯ ಏನು ಹೇಳುತ್ತೋ ನೋಡಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 54ನೇ ಅಧ್ಯಾಯ 4ನೇ ವಚನದಲ್ಲಿ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು ಎಂದು ಹೇಳುತ್ತಾ ಇದ್ದಾರೆ. ಮನುಷ್ಯರು ಹೇಳಿದರೆ ಅದನ್ನು ನಂಬಲಿಕ್ಕೆ ಆಗಲ್ಲ ಮತ್ತು ಅದು ನೆರವೇರುವುದೂ ಇಲ್ಲ. ಆದರೆ ದೇವರು ಹೇಳಿದರೆ, ದೇವರು ಮಾತು ತಪ್ಪದವನು, ಆತನು ಮಾತನ್ನು ನೆರವೇರಿಸಿಕೊಡುವವನು ಆಗಿದ್ದಾನೆ. ಈ ಮಾತು ಎಲ್ಲರಿಗೂ ಇದು ಕೇಳಿಸ್ತಾ ಇಲ್ಲ, ಗೊತ್ತಿಲ್ಲ. ಇವತ್ತು ಈ ವಿಡಿಯೋ ಆಯ್ಕೆ ಮಾಡಿಕೊಂಡಿರುವ ನಿಮಗೆ ಈ ವಾಕ್ಯ ಮಾತನಾಡ್ತಾ ಇದೆ ಅಂತ ಹೇಳಿದ್ರೆ, ಯಾವುದೋ ಸಂದರ್ಭದಲ್ಲಿ, ಯಾವುದೋ ವಿಚಾರದಲ್ಲಿ ನೀವು ನಾನು ಕೆಲವು ಸಾರಿ ಎಲ್ಲಿ ನಾನು ಸೋತು ಹೋಗ್ಬಿಡುತ್ತೇನೋ, ಎಲ್ಲಿ ಅವಮಾನ ಆಗ್ಬಿಡುತ್ತೋ ಅನ್ನೋ ಭಯ ನಮ್ಮಲ್ಲಿ ಇದ್ದೇ ಇರ್ತದೆ. ಟೈಮ್ಗೆ ನಾನು ಕಟ್ಲಿಕ್ಕಾಗುತ್ತೋ ಇಲ್ವೋ, ಟೈಮ್ಗೆ ನಾನು ಕೊಡ್ಲಿಕ್ಕಾಗುತ್ತೋ ಇಲ್ವೋ, ಟೈಮ್ಗೆ ಕೆಲಸ ಮುಗಿಸ್ಲಿಕ್ಕಾಗುತ್ತೋ ಇಲ್ವೋ, ಟೈಮ್ಗೆ ಈ ರೀತಿಯಾಗಿ ಅವಮಾನ ಆಗ್ಬಿಡುತ್ತದೇನೋ ಅನ್ನುವಂಥ ಭಯ ನಿಮ್ಮಲ್ಲಿ ಇರಬಹುದು. ತಂದೆ ತಾಯಿಗಳು ಮಕ್ಕಳ ವಿಚಾರದಲ್ಲಿ ಭಯ ಪಡ್ತಾ ಇರ್ತಾರೆ. ಅವರಿಗೆ ಜಾಬ್ ಬರುವ ವಿಷಯದಿಂದ ಹಿಡಿದು, ಅವರಿಗೆ ಏನೋ ಮದುವೆ ಆಗುವ ವಿಚಾರ, ಗರ್ಭಫಲದಿಂದ ಹಿಡಿದು ತಂದೆ ತಾಯಿಗಳು ಮಕ್ಕಳ ವಿಚಾರದಲ್ಲಿ ಎಲ್ಲಿ ನಮಗೆ, ನನ್ನ ಮಕ್ಕಳಿಗೆ, ನನಗೆ, ನನ್ನ ಮನೆಗೆ ಅವಮಾನ ಆಗುತ್ತೋ ಅನ್ನುವಂಥ ಭಯ ಎಲ್ಲೋ ಇದ್ದೇ ಇರುತ್ತೆ ಪ್ರಿಯ ದೇವಜನವೇ, ಹೌದಲ್ವಾ? ಕುಟುಂಬದಲ್ಲಿ ನನ್ನ ಮಾನವನ್ನು ಎಲ್ಲಿ ನನ್ನ ಮಕ್ಕಳು ಕಳೆಯುತ್ತಾರೋ, ಎಲ್ಲಿ ಕೆಟ್ಟತನಕ್ಕೆ ಹೋಗ್ಬಿಡುತ್ತಾರೋ ಅನ್ನುವಂಥ ಒಂದು ಭಯ ನಮಗಿರುತ್ತದೆ. ಮತ್ತು ಎಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಕೇಡಾಗ್ಬಿಡುತ್ತದೋ, ಎಲ್ಲಿ ತೊಂದರೆ ಮಾಡಿಬಿಡ್ತಾರೋ ಅನ್ನುವಂಥ ಭಯ ನಮ್ಮಲ್ಲಿರ್ತದೆ. ದೇವರು ಇವತ್ತು ಹೇಳ್ತಾ ಇದ್ದಾರೆ, ನೀವು ನಾನು ದೇವರನ್ನು ಆಶ್ರಯಿಸಿರುವುದರಿಂದ, ದೇವರ ಮಾತಿನ ಮೇಲೆ ಭರವಸೆ ಇಟ್ಟಿರುವುದರಿಂದ ದೇವರು ನಮ್ಮನ್ನು ಅವಮಾನಕ್ಕೆ ಈಡು ಮಾಡುವುದಿಲ್ಲವಂತೆ. ಈ ವಾಕ್ಯವನ್ನು ಗಮನಿಸಿರಿ, ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡನೇ ಭಾಗದಲ್ಲಿ ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗುವುದು ಅಂತ ಕೂಡ ಹೇಳ್ತಾ ಇದೆ. ಮಾತ್ರವಲ್ಲದೆ ಅಲ್ಲಿ ಹೇಳ್ತಿರುವಂಥ ಮಾತು, ನಾ ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಿ ಅಂತ ಹೇಳ್ತದೆ. ಯೌವನ ಪ್ರಾಯದಲ್ಲಿ ಎಷ್ಟೊಂದು ಹೋರಾಟಗಳನ್ನು ಹೋರಾಡ್ತಾ ಇರ್ತೇವಲ್ವ, ಎಷ್ಟೊಂದು ಕಷ್ಟವನ್ನು ಪಡ್ತಾ ಇರ್ತೇವೆ, ಎಷ್ಟೊಂದು ಕಾರ್ಯಗಳಲ್ಲಿ ಕೈ ಹಾಕ್ತಾ ಇರ್ತೇವೆ. ಅಂತ ಸಂದರ್ಭದಲ್ಲಿ ಯೌವನ ಪ್ರಾಯ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಪ್ರಾಯ. ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಆದಾಯ ಮಾಡಬೇಕು, ಏನಾದರೂ ಆ ಜೀವನದಲ್ಲಿ ಒಂದನ್ನು ಗಳಿಸ್ಕೊಳ್ಬೇಕು ಅಂತ ಓಡ್ತಾ ಇರುವಂಥ ಒಂದು ಪ್ರಾಯ ಯೌವನ ಪ್ರಾಯ ಆಗಿರ್ತದೆ. ಆದರೆ ಅನೇಕ ಯೌವನಸ್ಥರು ಅವಮಾನಕ್ಕೀಡಾಗ್ತಾರೆ. ಎಲ್ರಿಗೂ ಕೆಲವರಿಗೆ ಜಾಬ್ ಸಿಗುತ್ತೆ, ಇವ್ರಿಗೆ ಜಾಬ್ ಸಿಗಲ್ಲ. ಎಲ್ರಿಗೂ ಟೈಮ್ಗೆ ಮದುವೆ ಆಗುತ್ತೆ, ಇವ್ರಿಗೆ ಆಗಲ್ಲ. ಕೆಲವರಿಗೆ ಎಲ್ಲರಿಗೂ ಗರ್ಭಫಲ ಆಗುತ್ತೆ, ಇವ್ರಿಗೆ ಆಗೋದಿಲ್ಲ. ಎಲ್ಲರೂ ಮನೆ ಕಟ್ತಾರೆ, ಗಾಡಿ ಕೊಳ್ತಾರೆ, ಇವ್ರ ಕೈಯಲ್ಲಿ ಆಗೋದಿಲ್ಲ. ಏನೋ ಎಲ್ಲರೂ ಇವರು ಅವ್ರ ಥರ ನೀನು ಓದ್ತಾ ಇದ್ದ ತಾನೆ, ಒಂದೇ ಊರು ತಾನೆ, ಒಂದೇ ಕ್ಲಾಸ್ ತಾನೆ, ಒಂದೇ ಬ್ಯಾಚ್ ತಾನೆ, ಮತ್ತು ಅವರೆಲ್ಲ ಹಂಗಿದ್ದಾರೆ, ನೀನು ಯಾಕೆ ಹಿಂಗಿದ್ದೀಯ ಅಂತ ಕೇಳಿ ಕೆಲವು ಸಾರಿ ಅವಮಾನ ಪಡಿಸುವಂಥದ್ದನ್ನು ನಾವು ನೋಡ್ತಾ ಇರ್ತೇವೆ, ಹೌದಲ್ವಾ? ನಿಮ್ಮದೇ ಜೊತೆಯಲ್ಲಿ ಎಕ್ಸಾಮ್ ಕೋರ್ಸ್ ಮುಗಿಸಿರ್ತಾರೆ, ನಿಮ್ಮದೇ ಟೈಮಲ್ಲಿ ಅದೇ ವರ್ಷದಲ್ಲಿ ಮದುವೆ ಆಗಿರ್ತಾರೆ, ನಿಮ್ಮದೇ ಕಾಲದಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಆದರೆ ಅವರು ಮೇಲಕ್ಕೆ ಮೇಲಕ್ಕೆ ಹೋಗ್ತಾ ಇರ್ತಾರೆ, ನಿಮಗೆ ಮಾತ್ರ ಕೆಲವು ಸಾರಿ ಅವಮಾನಕರವಾದಂಥ ಪರಿಸ್ಥಿತಿ ಬರ್ತಾ ಇರಬಹುದು. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ದೇವರು ಹೇಳ್ತಾನೆ, ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಂತೆ ದೇವರು ಮಾಡುತ್ತಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಯೌವನ ಪ್ರಾಯ ಬಹಳ ಮುಖ್ಯವಾದಂಥ ಪ್ರಾಯ. ವೈಧವ್ಯದಲ್ಲಿ ನಿನಗೆ ಸಂಭವಿಸಿದ ನಿಂದೆಯು ಇನ್ನು ನಿನ್ನ ನೆನಪಿಗೆ ಬಾರದು. ಒಂದು ಯೌವನ, ಒಂದು ವೈಧವ್ಯ ಅಂದರೆ ಮುಪ್ಪಿನ ಪ್ರಾಯದಲ್ಲಿ. ನೋಡಿ, ಮನುಷ್ಯನ ಜೀವಿತ ಯಾವಾಗ ಅವಮಾನ ಆಗುತ್ತದೋ, ಯಾವಾಗ ಸಂಕಟ ಬರ್ತದೋ ಹೇಳಲಿಕ್ಕೆ ಆಗೋದಿಲ್ಲ. ಅಂತೂ ಇಂತೂ ಮನುಷ್ಯನ ಜೀವನ ಎಲ್ಲ ಕಣ್ಣೀರು, ವೇದನೆ. ಆದರೆ ದೇವರು ಹೇಳ್ತಾ ಇದ್ದಾನೆ, ಅವಮಾನ ನಿಮಗೆ ಆಗುವಾಗಲೂ ಕೂಡ ದೇವರು ನಿಮ್ಮನ್ನು ಸನ್ಮಾನ ಮಾಡುತ್ತಾನೆ. ನೀವು ಭಯಪಡಬೇಡ್ರಿ, ಹೆದರಬೇಡ್ರಿ, ನಿಮಗೆ ಅವಮಾನ ಆಗುವುದಿಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಅನೇಕ ಜನರ ಮುಂದೆ ಪಾಪ ಕೆಲವರನ್ನ ಅವಮಾನಪಡಿಸಿದ ಘಟನೆಗಳು ಬೈಬಲಲ್ಲಿ ಇದೆ, ಹೌದಲ್ವಾ? ಶದ್ರಕ್ ಮೇಷಕ್ ಅಬೇದ್ನೆಗೋರ ವಿಷಯದಲ್ಲಿ ಎಲ್ಲರೂ ತಲೆಬಾಗಿಸಿ ಆ ಇಟ್ಟ ವಿಗ್ರಹಕ್ಕೆ ತಲೆಬಾಗಿಸುವಾಗ ಇವರು ಮಾತ್ರ ತಲೆ ಬಾಗಿಸ್ಲಿಲ್ಲ. ಆಗ ಅರಸನನ್ನೋದೇನೆಂದರೆ, ಎಲ್ಲರೂ ಒಂಥರ ಆದರೆ ನೀವು ಮಾತ್ರ ಯಾಕೆ ಈ ಥರ ಇದ್ದೀರಾ? ನಿಮಗೆ ನಾಚಿಕೆ ಆಗೋದಿಲ್ವಾ? ನನಗೆ ವಿರೋಧಿಸೋದಕ್ಕೆ ನಿಮಗೆ ಭಯ ಆಗೋದಿಲ್ವಾ ಎಂತೆಲ್ಲ ಅವರನ್ನ ಎಲ್ಲರ ಮುಂದೆ ಅವಮಾನ ಪಡಿಸಿದರು. ಆದರೆ ಒಂದು ಸಾರಿ ಅವರನ್ನು ನೋಡುತ್ತೇವೆ, ಅದೇ ಅರಸನು ಅವರನ್ನ ಹೊಗಳುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ದಾನಿಯೇಲನನ್ನು ಕೂಡ ಅದೇ ರೀತಿಯಲ್ಲಿ ಎಲ್ಲರ ಮುಂದೆ ಈ ಒಂದು ಸಾರಿ ಅಂಗೀಕಾರ ಮಾಡಿಬಿಡಪ್ಪ, ಬಿಟ್ಬಿಡ್ತೀನಿ ಅಂತ ಹೇಳಪ್ಪ ಅಂತ ಹೇಳಿ ಅವಮಾನ ಪಡಿಸಿದರು. ಆದರೆ ಮತ್ತೆ ಅದೇ ಅರಸನು ಈ ದಾನಿಯೇಲನ ದೇವರೇ ಇನ್ನು ಮೇಲೆ ನಮ್ಮ ದೇವರು ಅಂತ ಹೇಳಿ ಆತನನ್ನು ಹೊಗಳಿದರು. ಯೋಸೇಫನನ್ನ ವಿನಾಕಾರಣ ತಪ್ಪಾದ ಒಂದು ಕೇಸಲ್ಲಿ ಸಿಕ್ಕಿ ಹಾಕೊಳ್ತಾರೆ. ಪೋಟಿಫರ್ನ ಹೆಂಡತಿ ಇವನ ಮೇಲೆ ಏನು ಮಾಡ್ತಾರೆ ಅಂದರೆ ಒಂದು ದೂಷಣೆಯನ್ನು ಮಾಡ್ತಾಳೆ. ಎಲ್ಲರೂ ಅಂದ್ಕೊಳ್ತಾರೆ, ನೀನು ಒಳ್ಳೆಯವನು ಅಂದ್ಕೊಂಡಿದ್ದೆ, ಆದರೆ ನೀವು ಇಂಥ ಕೆಲಸ ಮಾಡಿದ್ದೀಯ ಅಂತ ಅವಮಾನವಾಗಿ ಅವನನ್ನು ಸೆರೆಮನೆಗೆ ಹಾಕ್ತಾರೆ. ಕೆಲವು ಸಾರಿ ನಮ್ಮ ಜೀವಿತಗಳಲ್ಲಿ ಇದೇ ನಡೀತದೆ. ನಾವು ಎಷ್ಟೇ ಸಾರಿ ನಾನೇನು ತಪ್ಪು ಮಾಡಿಲ್ಲ, ನಾನು ಏನು ಅಂಥದ್ದು ಮಾಡಿಲ್ಲ ಅಂತ ಹೇಳಿದರೂ ಕೂಡ ಜನ ಕೇಳೋದಿಲ್ಲ, ನಮ್ಮನ್ನು ಅವಮಾನಪಡಿಸಲಿಕ್ಕೆ ನೋಡ್ತಾರೆ. ಆದರೆ ದೇವರು ಇವತ್ತು ಹೇಳ್ತಾ ಇದ್ದಾನೆ, ಹೆದರಬೇಡ, ನಿನಗೆ ಅವಮಾನ ಆಗದ ಹಾಗೆ ನಾನು ಕಾಯ್ತೇನೆ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗುವುದು, ನಿನ್ನನ್ನು ನಾನು ನಿನ್ನ ತಲೆ ಎತ್ತುವಂತೆ ಮಾಡುತ್ತೇನೆ ಎಂಬುದಾಗಿ. ಈ ಭಕ್ತರುಗಳ ಜೀವಿತದಲ್ಲಿ ಅವಮಾನ ಆಯಿತು ಕೆಲವು ಸಾರಿ, ಆದರೆ ದೇವರು ಅವರ ಅವಮಾನದಲ್ಲಿ ಅವರನ್ನ ಬಿಡಲಿಲ್ಲ. ಇವತ್ತು ನಿಮ್ಮ ನನ್ನ ಜೀವಿತವು ಇದೇ ರೀತಿಯಾಗಿ ಯೌವನ ಪ್ರಾಯದಲ್ಲಾಗಿರ್ಬೋದು, ಮುಪ್ಪಿನ ಪ್ರಾಯದಲ್ಲಾಗಿರ್ಬೋದು. ಅನೇಕರು ಮುಪ್ಪಿನ ಪ್ರಾಯದಲ್ಲಿ ಅವಮಾನ ನಾಚಿಕೆ ಪಡ್ತಾ ಇದ್ರು. ಹೌದು, ನಿಮಗೆ ಗೊತ್ತು, ಅನ್ನ ಪೆನ್ನಿನ್ನಳು ಎಂಬ ಘಟನೆಯಲ್ಲಿ ನೀವು ನೋಡ್ತಾ ಇರ್ತೀರಾ. ಅನ್ನಳನ್ನ ಪೆನ್ನಿನ್ನಳು ಒಂಥರ ಕೇವಲವಾಗಿ ಮಾತನಾಡ್ತಾ ಇರ್ತಾರೆ. ಇಷ್ಟು ವಯಸ್ಸಾಯಿತು, ಇನ್ನೂ ಮಕ್ಕಳಾಗಿಲ್ಲ ನಿನಗೆ ಅಂತ ಅವಮಾನ ಪಡಿಸ್ತಾ ಇದ್ಲು. ಅದೇ ರೀತಿಯಲ್ಲಿ ಸಾರಳು ಅಬ್ರಹಾಮನು ಅವಮಾನ ಪಟ್ಲು, ಎಲಿಜಬೆತಳು ಜಕರಿಯನು ಅವಮಾನ ಪಟ್ರು. ಏನು ಇಷ್ಟು ವಯಸ್ಸಾಯಿತು ನಿಮಗೆ, ಮಕ್ಕಳೇ ಆಗಿಲ್ವಲ್ಲ, ಇಷ್ಟು ವಯಸ್ಸಾಯಿತು ನಿಮಗೆ, ಏನು ಸಾಧನೆ ಮಾಡಿಲ್ವಲ್ಲ. ನೋಡಿ, ಯೌವನ ಪ್ರಾಯದಲ್ಲಿಯೂ ಹಾಗೇನೆ, ವೈಧಾವ್ಯದಲ್ಲಿ ಅಂದರೆ ಮುಪ್ಪಿನ ಪ್ರಾಯದಲ್ಲಿಯೂ ಕೂಡ ನಮ್ಮನ್ನು ಅವಮಾನಪಡಿಸುವಂಥ ಕೆಲವು ಕಾರ್ಯಗಳು, ಕೆಲವು ಪ್ರಶ್ನಿಸುವಂಥ ಕಾರ್ಯಗಳು ಬರ್ತದೆ. ಆದರೆ ದೇವರು ಅವರ ಅವಮಾನವನ್ನು ಸನ್ಮಾನವನ್ನಾಗಿ ಮಾರ್ಪಡಿಸಿಕೊಟ್ಟನು. ಇವತ್ತು ನಿಮ್ಮ ಜೊತೆಯಲ್ಲಿರುವಂಥ ಪೆನ್ನಿನಳ ಹಾಗೆ, ಅಂದರೆ ಅನ್ನಳು ಪೆನ್ನಿನಳ ಹಾಗೆ ಅನ್ನಳನ್ನು ಅವಮಾನಪಡಿಸಿದ ಹಾಗೆ, ಸಾರಳು ಕೆಲವು ಸಾರಿ ಹಾಗರಳನ್ನು ಅವಮಾನಪಡಿಸಿದ ಹಾಗೆ, ಒಂದು ವೇಳೆ ಜಕರ್ಯನು ಎಲಿಜಬೆತಳ ವಿಷಯದಲ್ಲಿ ಕೂಡ ಅವಮಾನವಾದ ರೀತಿಯಲ್ಲಿ, ಗರ್ಭಫಲದ ವಿಷಯದಲ್ಲಿ, ಸಾಧನೆಯ ವಿಷಯದಲ್ಲಿ, ಯಾವುದೇ ವಿಷಯದಲ್ಲಿ ಒಂದು ವೇಳೆ ಅವಮಾನ ಆದರೂ ದೇವರು ಹೇಳ್ತಾರೆ, ನಿನ್ನ ಅವಮಾನವನ್ನು ಸನ್ಮಾನವನ್ನಾಗಿ ಮಾಡ್ತೇನೆ. ಬೈಬಲಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ನಾವು ಯೋಬನ ಗ್ರಂಥ 42ನೇ ಅಧ್ಯಾಯ 10ನೇ ವಚನದಲ್ಲಿ, ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸ್ವತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು ಅಂತ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನಂದರೆ, ಅಲ್ಲಿ ಹೇಳ್ತದೆ, ಆ ಯೋಬನು ಅವನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಮೇಲೆ. ಯಾಕೆ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ? ಯಾಕೆಂದರೆ ಯೋಬನ ಸ್ನೇಹಿತರು ಯೋಬನನ್ನ ಅವಮಾನಪಡಿಸಿದರು. ಹೇಗೆ? ನೀನು ದೇವರ ವಿರುದ್ಧವಾಗಿ ಏನಾದರೂ ತಪ್ಪು ಮಾಡಿರ್ಬೋದು. ವ್ಯಂಗ್ಯವಾಗಿ ಕೆಲವು ಸಾರಿ ಮಾತಾಡ್ತಾರಲ್ಲ, ನಿಮಗೆ ಗೊತ್ತಿದೆಯಾ? ವ್ಯಂಗ್ಯವಾಗಿ ಏನೋ ಮಾಡಿರ್ತಾರೆ ಬಿಡು, ಅದಕ್ಕೆ ಸುಮ್ಮನೆ ಹಿಂಗಾಯ್ತಾ ನಿಮಗೆ, ಏನೋ ಮಾಡಿರ್ತೀಯ, ಗಿಲೀಟ್ ಕೆಲಸ ಮಾಡಿರ್ತೀಯ, ಏನೋ ತಪ್ಪು ಕೆಲಸ ಮಾಡಿರ್ತೀಯ, ಏನೋ ಪಾಪದ ಕೆಲಸ ಮಾಡಿರ್ತೀಯ, ಅದಕ್ಕೆ ಈ ಥರದ ಶಿಕ್ಷೆ ನಿನಗೆ. ಏನೋ ಒಂದು ರೀತಿ ಆದರಣೀಯ ಮಾಡುವನ್ನ ರೀತಿಯಲ್ಲಿ ಅದೇನು ಹೇಳ್ತಾರಲ್ಲ ಯೋಬನ ಸ್ನೇಹಿತರ ಕುರಿತಾಗಿ, ಆದರಿಸಲಿಕ್ಕೆ ಬಂದ ಶತ್ರುಗಳು ನೀವು, ಹೌದಲ್ಲ, ಒಳ್ಳೆಯದನ್ನು ಬಯಸುವಂಥ ನೀವು ವೈರಿಗಳು ನೀವು. ಅಂದರೆ ನಮ್ಮ ಮುಂದೆ ಬಂದು ನಮಗೆ ಒಳ್ಳೆಯದ ಥರನೇ ಮಾತಾಡ್ತಾರೆ, ಆದರೆ ಹಿಂದೆ ನೋಡುವಾಗ ಮತ್ತೆ ನಮ್ಮನ್ನು ಹೀಯಾಳಿಸಿ ಬಿದ್ದೋರಿಗೆ ನಿಂತವ್ರು ಹೇಳೋ ಸಹಜವಾದ ಮಾತುಗಳು, ಅಯ್ಯೋ ಯಾಕೆ ನೋಡ್ಕೊಳಕ್ಕಾಗಿಲ್ವಾ ಅಂತ. ಬಿದ್ದವರಿಗೆ ಗೊತ್ತು ಆ ನೋವೇನು ಅಂತ. ಆದರೆ ನಿಂತವ್ರು ಹೇಳ್ತಾರೆ, ನೋಡ್ಕೊಬೇಕಾಗಿತ್ತಲ್ಲ, ಎಲ್ಲಿ ಕಣ್ಣು ಎಲ್ಲಿ ತಲೆ ಮೇಲೆ ನೆತ್ತ ಮೇಲೆ ಇಟ್ಕೊಂಡು ಹೋಗಿ ನಡೀತಾ ಇದೆಯಾ, ಎಲ್ಲಿ ಮೇಲೆ ನೋಡ್ಕೊಂಡು ನಡೀತಾ ಇದೆಯಾ ಅಂತಾರೆ. ಬಿದ್ದವರಿಗೆ ಗೊತ್ತು ಆ ಬಿದ್ದಂಥ ಒಂದು ಪರಿಸ್ಥಿತಿಯನ್ನು. ಯೋಬನು ತನ್ನ ಸ್ನೇಹಿತರು ಅವಮಾನಪಡಿಸಿದರು, ಆದರೆ ದೇವರು ಆ ಯೋಬನಿಗೆ ಎರಡರಷ್ಟು ಮಾನವನ್ನು ಕೊಟ್ಟನು, ಎರಡರಷ್ಟು ಆಶೀರ್ವಾದವನ್ನು ಕೊಟ್ಟನು ಅಂತ ನಾವು ನೋಡುತ್ತಾ ಇದ್ದೀವಿ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ಅವಮಾನ ಆದಂಥ ಸ್ಥಳದಲ್ಲಿ ನಾವು ದೇವರಿಗೆ ಕೇಳಬೇಕು, ಅಪ್ಪ ನನ್ನನ್ನು ನೀನು ಮಾನಕ್ಕೆ ತೆಗೆದುಕೊಂಡು ಬಾ, ಸನ್ಮಾನಕ್ಕೆ ತೆಗೆದುಕೊಂಡು ಬಾ. ಯಾರು ನನ್ನನ್ನು ಅಯ್ಯೋ ಛೀ ಥೂ ಇಂಥವನ ಇಂಥವಳ ಅಂದ ಬಾಯಲ್ಲೇ ನೀನು ಗ್ರೇಟು, ನೀನು ಒಳ್ಳೆಯವಳು, ನೀನು ಸರಿಯಾದವಳು ಅಂತ ನನ್ನನ್ನು ಹೇಳಬೇಕಪ್ಪ, ಆ ರೀತಿಯಾಗಿ ನೀನು ಮಾಡು ಅಂತ ನೀವು ದೇವರಲ್ಲಿ ಪ್ರಾರ್ಥಿಸುವುದಾದರೆ ದೇವರು ಖಂಡಿತವಾಗಿ ತನ್ನ ಎರಡರಷ್ಟು ಕೃಪೆಯನ್ನು, ಎರಡರಷ್ಟು ಆಶೀರ್ವಾದವನ್ನು ದೇವರು ನಿಮಗೆ ಖಂಡಿತ ಕೊಡ್ತಾನೆ. ನಮಗೆ ಗೊತ್ತಿದೆ ಎಲೀಷನು ಮತ್ತು ಎಲಿಯನ ಘಟನೆಯಲ್ಲಿ ಎಲೀಷನು ಎಲಿಯನ ಬಳಿಯಲ್ಲಿ ಒಂದು ಬಿನ್ನಹವನ್ನು ಇಡ್ತಾನೆ. ಎಲಿಯ ಅವರೇ, ಎಲಿಯನು ಕೇಳ್ತಾನೆ, ನಿನಗೆ ಏನು ಬೇಕು ನಿನ್ನಿಂದ ಕೇಳ್ಕೊ ಅಂತ ಕೇಳ್ತಾನೆ. ಎಲಿಯನ ಹತ್ರ ಎಲೀಷನು ಕೇಳ್ತಾನೆ, ನನಗೆ ನಿನ್ನಿಂದ ಎರಡರಷ್ಟು ಆಶೀರ್ವಾದ ಬೇಕು ಅಂತ ಕೇಳ್ಕೊಳ್ತಾನೆ. ದೇವರು ಅವನ ಆಸೆಯನ್ನ ಕೊಡುವುದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ಪ್ರಿಯ ದೇವಜನವೇ, ನಿಮಗೆ ಅವಮಾನ ಆಗಿದೆ ನಿಜ, ಆದರೆ ಎರಡರಷ್ಟು ಮಾನ ಬರುವುದಕ್ಕಾಗಿ ನೀವು ನಾನು ಕೇಳುವುದಾದರೆ ದೇವರು ಕೊಡುವಂಥವನಾಗಿದ್ದಾನೆ. ಈ ಒಂದು ಘಟನೆಯನ್ನು 2 ಅರಸರುಗಳ ಗ್ರಂಥ 2ನೇ ಅಧ್ಯಾಯ 9ನೇ ವಚನದಲ್ಲಿ ನಾವು ನೋಡುತ್ತೇವೆ.
ಎಲಿಯನು ಎಲೀಷನನ್ನ, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತಿ ಎಂದು ಹೇಳು ಎಂದು ಹೇಳಿದನು. ಅದಕ್ಕೆ ಎಲೀಷನು, ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಂಡನು. ಯಾಕೆಂದರೆ ಇನ್ನು ಉಳಿದಂಥ ಶಿಷ್ಯರುಗಳು ಎಲಿಯನ ಹತ್ರ ಇದ್ದಂಥ ಬೇರೆಯವರು ಎಲೀಷನನ್ನು ನಗಪಾಟ್ಲು ಮಾಡ್ತಾಯಿದ್ರು. ಇವನೊಬ್ಬ ರೈತ, ಇವನು ರೈತ ಕೆಲಸ ಮಾಡೋನು, ಇವನು ಹೋಗ್ಬಿಟ್ಟು ದೇವರ ಸೇವೆ ಮಾಡೋದು ಹೆಂಗೆ ಅಂತ. ನನ್ನ ಜೀವನದಲ್ಲಿ ಅದೇ ಕೂಡ ಆಗಿತ್ತು. ನಾನೊಬ್ಬ ರೈತ, ಹೊಲದಲ್ಲಿ ಕೆಲಸ ಮಾಡೋದು, ರಾತ್ರಿ ಹಗಲು ದುಡಿಯುತ್ತಾ ಕೂಲಿ ಕೆಲಸ ಮಾಡುತ್ತಾ ಎಲ್ಲ ಇತ್ತವರು. ಕೆಲವು ಸಾರಿ ನನಗೆ ಅನಿಸ್ತಾ ಇತ್ತು, ಆ ಕೆಲಸ ಮಾಡೋ ರೈತ ಕೆಲಸ ಮಾಡೋ ನಾನು ದೇವರ ವಾಕ್ಯ ಹೇಳೋಕ್ಕೆ ಕೆಲಸಕ್ಕೆ ಬರ್ತೇನಾ ಅಂತ ಹೇಳಿ. ಅದೇ ನೋಡ್ತೇನೆ, ಸೇವೆ ಮಾಡಿದ ನಂತರ ಒಂದು 3 ವರ್ಷಗಳು ಒಂದು ವ್ಯವಸಾಯವನ್ನು ಮಾಡುತ್ತಾ ಬಹಳ ಹೀನವಾದ ಸ್ಥಿತಿಗೆ ಹೋಗಿಬಿಟ್ಟೆ. ಆದರೆ ದೇವರು ವ್ಯವಸಾಯಗಾರನಾದಂಥ ನನ್ನನ್ನು ಬಿತ್ತನೆ ವಾಕ್ಯವೆಂಬ ಬೀಜವನ್ನು ಬಿತ್ತುವಂಥ ಒಬ್ಬ ಭಕ್ತನಾಗಿ ನಮ್ಮನ್ನು ಮಾರ್ಪಡಿಸಿಕೊಟ್ಟನು. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕೆಲವು ಸಾರಿ ನೀವು ಹಾದು ಹೋಗುತ್ತಿರುವಂಥ ಕೆಲವು ವರ್ಷಗಳು, ಕೆಲವು ತಿಂಗಳುಗಳು ನಿಮ್ಮ ಜೀವಿತದಲ್ಲಿ ಅವಮಾನಕರವಾಗಿರಬೇಕು. ಇಷ್ಟು ಓದಿದಾನೆ ನೋಡಿ, ಇಂಥ ಕೆಲಸ ಮಾಡ್ತಾ ಇದ್ದಾನೆ ಅಲ್ವಾ ಅಂತಾರಲ್ವ, ಇಷ್ಟು ನೋಡೋಕ್ಕೆ ಇದೆಲ್ಲ ಮಾಡಿದ್ದಾರೆ ನೋಡಪ್ಪ, ಎಂಥ ಕೆಲಸ ಇದು, ಈ ಎಂಥ ನೋಡೋ ಅವಮಾನಕರವಾದ ಸ್ಥಿತಿ. ಕೆಲವು ಸಾರಿ ನಮ್ಮ ಸ್ಥಿತಿಯನ್ನು ನೋಡಿ, ನಮ್ಮ ಬಟ್ಟೆಯನ್ನು ನೋಡಿ, ನಮ್ಮ ಕೆಲಸವನ್ನು ನೋಡಿ, ನಮ್ಮ ಆದಾಯವನ್ನು ನೋಡಿ, ನಮ್ಮ ಮನೆಯನ್ನು ನೋಡಿ, ನಮ್ಮ ವಾಹನವನ್ನು ನೋಡಿ, ನಮ್ಮ ಬಟ್ಟೆಯನ್ನು, ನಮ್ಮ ತಿನ್ನುವ ಊಟವನ್ನು ನೋಡಿ, ನಾವು ಖರ್ಚು ಮಾಡುವ ಹಣವನ್ನು ನೋಡಿ, ಅಯ್ಯಯ್ಯೋ ನೋಡಪ್ಪ ಎಂಥ ಇದು ಅಂತ ಅವಮಾನಕರವಾದಂಥ ಸ್ಥಿತಿ ನಮಗೆ ಬರಬಹುದು. ಆದರೆ ದೇವರು ಹೇಳ್ತಾನೆ, ನಿನ್ನನ್ನು ನಾನು ಹೆಚ್ಚಿಸ್ತೇನೆ. ಎಲೀಷನು ಹಣ ಕೇಳಲಿಲ್ಲ ಎಲೀಯನ ಹತ್ರ, ಬೇರೆ ಏನು ಕೇಳಲಿಲ್ಲ. ಯಾವ ಕೇಳಿದ ಮಾತೇನೆಂದರೆ, ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸು ಅಂತ ಕೇಳಿಕೊಂಡನು. ಯಾಕೆಂದರೆ ಎಲ್ಲರೂ ಅವಮಾನ ಪಡಿಸ್ತಾ ಇದ್ದಾರೆ, ಅವರ ಮುಂದೆ ಎಲಿಯನಿಗಿಂತ ಎರಡರಷ್ಟು ಆಶೀರ್ವಾದ ನನಗೆ ಬೇಕು ಅಂತ ಆಲೋಚನೆ ಮಾಡಿಕೊಳ್ಳಿ. ಎಲಿಯನು ದೊಡ್ಡ ಒಳ್ಳೆ ದೇವರ ಪ್ರವಾದಿ, ದೇವರ ಭಕ್ತ, ಅವನಲ್ಲಿ ಎರಡರಷ್ಟು ಅಂದರೆ ಇನ್ನೆಷ್ಟು ಅವನಿಗೆ ಸಿಕ್ಕಿರಬಹುದು ಎಂಬುದನ್ನು ನಾವು ನೋಡುವಂಥವರಾಗಿದ್ದೇವೆ. ಈಗಾಗಲೇ ನಾನು ಹೇಳಿದಂಥ ಒಂದು ಘಟನೆ, ಪೆನ್ನಿನ್ನಳು ಹನ್ನಳನ್ನು ಅವಮಾನಪಡಿಸಿದ ಘಟನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ನೀವು ಅಂದ್ಕೊಳ್ತಾ ಇರ್ಬೋದು, ಆ ಪೆನ್ನಿನ್ನಳು ಅವಮಾನಪಡಿಸಿದ್ದಕ್ಕೆ ದೇವರು ಒಂದು ಮಗುವನ್ನು ಹನ್ನಳಿಗೆ ಕೊಟ್ಟನು ಅಂತ. ಇಲ್ಲ, ನಿಮಗೆ ಗೊತ್ತಿಲ್ಲ, ಹನ್ನಳಿಗೆ ಒಂದು ಮಗುವಲ್ಲ, ಹೆಚ್ಚಿನ ಸಂತಾನವನ್ನು ದೇವರು ಕೊಟ್ಟನು. ಆಕೆಯ ಅವಮಾನವನ್ನು ಆತನು ಸರಿದೂಗಿಸಿದನು. ಮೊದಲ ಸಮುವೇಲನ ಗ್ರಂಥದಲ್ಲಿ 2ನೇ ಅಧ್ಯಾಯ 21ನೇ ವಚನದಲ್ಲಿ, ಯೆಹೋವನು ಕಟಾಕ್ಷಿಸಿದ್ದರಿಂದ ಹನ್ನಳಿಗೆ 3 ಮಂದಿ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು ಆದರು.
ನಾವು ನೋಡುತ್ತಾ ಇದ್ದೇವೆ, ಕೇವಲ ಈ ಸಮುವೇಲನು ಮಾತ್ರ ಅಲ್ಲ, ಯೆಹೋವನ ಸನ್ನಿಧಿಯಲ್ಲಿ ಬಿಟ್ಟವನು ಮಾತ್ರ ಅಲ್ಲ, ಒಂದು ಮಗು ಇತ್ತು, ಆ ಮಗುವನ್ನು ದೇವರ ಆಲಯಕ್ಕೆ ಕೊಟ್ಬಿಟ್ಟಿದ್ದಾಳೆ ಅನ್ನುವಂಥ ಅವಮಾನಕರವಾದಂಥ ಮಾತು ಆಕೆಗೆ ಬಾರದ ಹಾಗೆ ದೇವರು ನನ್ನ ಮಗಳು ಈ ಕೊಟ್ಟ ಒಂದು ಮಗುವನ್ನು ಕೂಡ ನನಗಾಗಿ ಕೊಟ್ಟಿದ್ದಾಳೆ ಅಂತ ಹೇಳಿ ದೇವರು ಆಕೆಗೆ ಇನ್ನೂ ಮಕ್ಕಳನ್ನು ಕೊಡುವ 3 ಮಂದಿ ಗಂಡು ಮಕ್ಕಳು, ಇನ್ನೂ 2 ಹೆಣ್ಣು ಮಕ್ಕಳನ್ನು ಕೊಟ್ಟು 5 ಮಕ್ಕಳನ್ನು ಕೊಡುತ್ತಾರೆ ದೇವರು ಸಮುವೇಲನನ್ನು ಬಿಟ್ಟು. ನೋಡಿ ನನ್ನ ಪ್ರಿಯ ದೇವಜನವೇ, ಕೆಲವು ಸಾರಿ ನಾವು ಕಳ್ಕೊಂಡಿರೋದನ್ನು ನೋಡಿಬಿಟ್ಟು ಇವ್ರಿಗೆ ಬುದ್ಧಿನೇ ಇಲ್ಲಪ್ಪ, ಎಂತ ನೋಡಿ ಒಳ್ಳೆ ಇದು ಮಾಡ್ಕೋಬೋದಾಗಿತ್ತು, ಯಾವಾಗಲೂ ದೇವರು ಇಲ್ಲ ಚರ್ಚು ಪ್ರೇಯರು ಅಂತ. ಭಾನುವಾರ ನೋಡಿ, ಇಲ್ಲವೇ ದೇವರ ಆರಾಧನೆ ದಿನ ನೋಡಿ, ನಾವೆಲ್ಲ ಕೂಲಿಗೆ ಹೋಗ್ತೀವಿ, 1000 ತಗೊಂಬರ್ತೀವಿ, ನಮಗೆ ಡಬಲ್ ಕೂಲಿ ಕೊಡ್ತಾರೆ ಕೆಲವರು. ನೀವು ನೋಡ್ತೀರ ಅಲ್ಲ, ಹಳ್ಳಿಗಳ ಕಡೆಯಲ್ಲಿ ಅವರು ಭಾನುವಾರ ಏನಾದರೂ ಕೆಲಸ ಮಾಡಿಸ್ಕೊಂಡ್ರೆ ಡಬಲ್ ಕೂಲಿ ಕೊಡ್ತಾರೆ. ಇವ್ರು ಹೋಗೋದಿಲ್ಲ, ಅವ್ರು ಅಂದ್ಕೊಳ್ತಾರೆ ಎಂಥ ಬುದ್ಧಿ ಏನ್ರಿ ಇವರು ನೋಡಪ್ಪ, ನಮಗೆ 2000 ಸಿಗ್ತದೆ, 1000 ರೂಪಾಯಿ ಸಿಗ್ತದೆ, ಆದರೆ ಇವ್ರು ನೋಡಿದ್ರ ಎಷ್ಟು ಕೊಬ್ಬು, ಎಷ್ಟು ನಾಚಿಕೆ ಅಲ್ವಾ ಇವ್ರಿಗೆ ಅಂತೆಲ್ಲ ಮಾತಾಡ್ಕೊಳ್ಳೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಆದರೆ ನನ್ನ ಪ್ರಿಯ ದೇವಜನವೇ, ಅವರು ಅವಮಾನಪಡಿಸಿದರು, ದೇವರು ಆ ದಿನಕ್ಕೆ ಬೇಕಾದ ಆಶೀರ್ವಾದವನ್ನು ನಿಮಗೆ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ದೇವರಿಗಾಗಿ ನೀವೇನಾದರೂ ಅವಮಾನ ಪಟ್ಟರೆ ಆತನು ಅದನ್ನು ಹಿಂತಿರುಗಿಸಿ ನಿಮಗೆ ಮಾನವನ್ನು ಕೊಡದೆ ನಿಮ್ಮನ್ನು ಬಿಡುವುದಿಲ್ಲ, ಆತನು ನಿಮ್ಮನ್ನು ಆಶೀರ್ವದಿಸದೆ ಬಿಡುವುದಿಲ್ಲ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಸಮುವೇಲನು ಹೊರತುಪಡಿಸಿ ಹನ್ನಳಿಗೆ ಇನ್ನೂ 3, 2, 5 ಮಕ್ಕಳು ದೇವರು ಕೊಡುವುದನ್ನು ನಾವು ನೋಡುತ್ತಾ ಇರುವೆ. ಪ್ರಿಯರೇ, ದೇವರು ತನ್ನ ವಾಕ್ಯದಲ್ಲಿ ಜೆಕರ್ಯನ ಗ್ರಂಥ 9ನೇ ಅಧ್ಯಾಯ 12ನೇ ವಚನದಲ್ಲಿ ನಿರೀಕ್ಷೆಯುಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂತಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವನು ಎಂದು ಈಗಲೂ ಪ್ರಕಟಿಸುವೆನು ಅಂತ. ದೇವರು ಅವಮಾನ ಪಟ್ಟಿದ್ದಕ್ಕೆ ಎರಡರಷ್ಟು ಮಾನವನ್ನು ಕೊಡಲಿಕ್ಕೆ ಆತನು ಸಿದ್ಧವಾಗಿದ್ದಾನೆ. ನೀವು ಸಿದ್ಧವಾಗಿದ್ದೀರಾ? ಎಲ್ಲ ಈ ಭಕ್ತರು ನನ್ನ ಉದಾಹರಣೆಗಳು ಯಾವಾಗಲೂ ಒಂದು ಉದಾಹರಣೆ ಹೇಳೋದು ಯಾಕೆಂದರೆ ಬೈಬಲಿಂದ ಮಾತ್ರ ಎಲ್ಲಿ ಅವರನ್ನು ಅವಮಾನಕ್ಕೆ ಈಡುಪಡಿಸಿದ ಸ್ಥಳದಲ್ಲಿಯೇ ದೇವರು ಅವಮಾನ ಪಡಿಸಿದನು. ಇಸಾಕನು ಒಂದು ಸಾರಿ ಬಂದು ಆ ಒಂದು ಸ್ಥಳದಲ್ಲಿ ಒಂದು ಬಾವಿಯನ್ನು ತೋಡ್ತಾನೆ. ನೀರು ಸಿಗ್ತದೆ, ಅಲ್ಲಿರುವಂಥವರೆಲ್ಲರೂ ಬಂದ್ಬಿಟ್ಟು ಜಗಳ ಮಾಡಿ ಇದು ನಮ್ಮ ಬಾವಿ ಅಂತ ಹೇಳಿ ಕಿತ್ಕೊಳ್ತಾರೆ. ಇನ್ನೊಂದು ಕಡೆ ಹೋಗಿ ಅಗೀತಾನೆ, ಅಲ್ಲಿ ನೀರು ಸಿಗುತ್ತೆ, ಅದು ಕಿತ್ಕೊಳ್ತಾರೆ. ಇವನ್ನೆಲ್ಲೆಲ್ಲ ಅಗೀತಾನೆ ಅಲ್ಲೆಲ್ಲ ನೀರು ಸಿಗ್ತದೆ, ಆದರೆ ಅವ್ರು ಅಗದಾಗ ನೀರು ಸಿಗೋದಿಲ್ಲ. ಅಂತ ಅವಮಾನಪಡಿಸಿದಂಥ ಸ್ಥಿತಿಯಲ್ಲಿ ದೇವರು ಅವನನ್ನು ನೀನೇ ಇಲ್ಲೇ ಇರಪ್ಪ, ನೀನೇ ಬೇಕು ನಮಗೆ ಅಂತ ಹೇಳಿ ಆ ಜನರ ಮುಂದೆ ಇಸಾಕನನ್ನು ಸನ್ಮಾನಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ಜನರೇ, ಕೆಲವು ಸಾರಿ ಮನುಷ್ಯರು ನಿಮ್ಮನ್ನು ನನ್ನನ್ನು ಆ ರೀತಿಯಾಗಿ ಕಿತ್ಕೊಂಡು ಕೆಲವು ಸಾರಿ ಅವಮಾನಪಡಿಸಿರಬಹುದು. ಆದರೆ ದೇವರು ವಾಕ್ಯ ಜಕರಿನ ಗ್ರಂಥದಲ್ಲಿ ಹೇಳಿದ ಹಾಗೆ ಎರಡರಷ್ಟು ಸುಖವನ್ನು ನಿಮಗೆ ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ.
ದೇವಜನವೇ, ಯೆಶಾಯನ ಇನ್ನೊಂದು ವಾಕ್ಯದಲ್ಲಿ 51ನೇ ಅಧ್ಯಾಯ ಅದರ 7ನೇ ವಚನದಲ್ಲಿ 61:7 ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟಿದ್ದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟನ್ನು ಅನುಭವಿಸುವರು, ಇವರಿಗೆ ಶಾಶ್ವತ ಸಂತೋಷವಾಗುವುದು. ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟದ್ದಕ್ಕೆ ಏನಂದರೆ ಪ್ರತಿಯಾಗಿ ನೀವು ಸನ್ಮಾನವನ್ನು ಹೊಂದುತ್ತೀರಿ ಅಂತ ದೇವರು ಮತ್ತೆ ಮತ್ತೆ ಹೇಳುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳೋದೇನೆಂದರೆ ಎರಡರಷ್ಟು ಮಾತ್ರ ಅಂತ ನೀವು ಅಂದುಕೊಳ್ಳಬೇಡ್ರಿ. ನಾವು ಬೇಡುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅಧಿಕವಾದ ಕೃತ್ಯವನ್ನು ಮಾಡಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಇವತ್ತು ನಿಮ್ಮ ಯೌವನದಲ್ಲಾಗಿರ್ಬೋದು, ಮುಪ್ಪಿನಲ್ಲಾಗಿರ್ಬೋದು, ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಕುಟುಂಬ ವಿಚಾರದಲ್ಲಾಗಿರ್ಬೋದು, ನೀವು ಮಾಡುವಂಥ ಯಾವುದೇ ಒಂದು ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಒಂದು ವೇಳೆ ಅವಮಾನ ಆಗಿದ್ದರೆ ನೀವು ನಾನು ಮನುಷ್ಯರೊತ್ತಿಗೆ ನಿಂತುಕೊಂಡು ಜಗಳ ಮಾಡುವುದಲ್ಲ, ದೇವರಿಗೆ ಒಪ್ಪಿಸಿಕೊಡುವಾಗ ದೇವರು ನಿಮ್ಮ ಅವಮಾನವನ್ನು ಆತನು ಮಾನವನ್ನಾಗಿ ಪರಿವರ್ತಿಸಿ ಕೊಡುವಂಥವನಾಗಿದ್ದಾನೆ. ಇವತ್ತು ದೇವರೇ ಹೇಳ್ತಾ ಇದ್ದಾರೆ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ. ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ. ಕಳವಳ ಪಡಬೇಡ, ನಿನಗೆ ನಾಚಿಕೆ ಆಗುವುದಿಲ್ಲ. ದೇವರು ಹೇಳ್ತಾ ಇರುವಂಥ ಮಾತು, ನಾನು ನಿನಗೆ ನಾಚಿಕೆ ಆಗುವುದಕ್ಕೆ ಬಿಡುವುದಿಲ್ಲ. ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗುವುದು. ಯೌವನ ಪ್ರಾಯದಲ್ಲಾಗಲಿ ಮುಪ್ಪಿನಲ್ಲಾಗಲಿ ನಿಮಗೆ ಯಾವುದಾದ್ರೂ ಅವಮಾನ ಆಗಿದ್ದರೆ ಇವತ್ತು ಹೇಳ್ರಿ, ಅಪ್ಪ ನನಗಿಂಥವರು ಅವಮಾನ ಮಾಡಿದರು, ಇಂಥ ಸ್ಥಳದಲ್ಲಿ ಅವಮಾನ ಆಯಿತು, ಇಂಥ ವಿಚಾರದಲ್ಲಿ ಅವಮಾನ ಆಯಿತು, ನಾನು ನಂಬ್ತೇನೆ, ಎಲ್ಲಿ ನನ್ನ ತಲೆ ತಗ್ಗಿಸಲ್ಪಟ್ಟಿತೋ ಅಲ್ಲೇ ನನ್ನ ತಲೆಯನ್ನು ನೀನು ಎತ್ತುವಿಸುವೆ ಅಂತ ಹೇಳಿ ಪ್ರಾರ್ಥಿಸೋಣ. ದೇವರು ಕಾರ್ಯ ಮಾಡುವಂಥವನಾಗಿದ್ದಾನೆ. ಹಾಲೆಲೂಯ ಜೀಸಸ್. ಯೇಸುವೇ ಪರಿಶುದ್ಧನೇ, ನಿನಗೆ ಸ್ತೋತ್ರ. ಯಾವುದೇ ವಿಚಾರದಲ್ಲಿ ಗರ್ಭಫಲ, ವಿದ್ಯಾಭ್ಯಾಸ, ಹಣ, ವ್ಯಾಪಾರ, ಆರೋಗ್ಯ, ಬಟ್ಟೆ, ಮನೆ, ವಸ್ತುಗಳು ಕೊಳ್ಳುವಿಕೆ, ಮಾರುವಿಕೆ, ಪೊಲೀಸ್ ಸ್ಟೇಷನ್ನಲ್ಲಾಗಲಿ, ಮನೆ ಪಕ್ಕದಲ್ಲಾಗಲಿ, ಸಂಬಂಧಿಕರ ಮಧ್ಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ, ಯಾವ ಜಾಗದಲ್ಲಿ ಇವರು ಅವಮಾನಕ್ಕೆ ಒಳಗಾಗಿದ್ದರೂ ಕೂಡ ಯೇಸುವೇ ನಾವು ಪ್ರಾರ್ಥಿಸುತ್ತೇವೆ, ನೀವು ತಾನೇ ಅವರ ಅವಮಾನಕ್ಕೆ ಸರಿಯಾಗಿ, ನೀನು ತಾನೇ ಎರಡರಷ್ಟು ಮಾನವನ್ನು ಕೊಡುವಂಥ ದೇವರು, ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ ಎಂದು ಮಾತನ್ನು ಕೊಟ್ಟಂಥ ಪರಮ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ನಾವು ಸ್ತೋತ್ರ ಮಾಡುತ್ತೇವೆ, ವಂದಿಸುತ್ತೇವೆಪ್ಪ. ಈಗ ವಾಕ್ಯವನ್ನು ಕೇಳಿ, ಹೌದು ದೇವರೇ, ನಾನು ನಂಬುತ್ತೇನಯ್ಯ, ಈಗೋ ನನ್ನ ಮಕ್ಕಳ ಜೀವಿತದಲ್ಲಿ ನೀನು ಪ್ರಾರಂಭಿಸಿದ ಕೆಲಸ ಮುಕ್ತಾಯ ನೀನು ಮಾಡ್ತೀಯ ಸ್ವಾಮಿ. ಈಗ ಸಣ್ಣ ಕೆಲಸ ಇರ್ಬೋದು, ದೊಡ್ಡ ಕೆಲಸ ನೀನು ಕೊಡ್ತೀಯ ಸ್ವಾಮಿ. ಇವತ್ತು ಸಣ್ಣ ಆದಾಯ ಇರ್ಬೋದು, ದೊಡ್ಡ ಆದಾಯ ನೀನು ನಮಗೆ ಕೊಡ್ತೀಯಪ್ಪ.
ಯಾಕೆಂದರೆ ನಮ್ಮ ಅವಮಾನವು ಸನ್ಮಾನವಾಗಬೇಕು. ಅದಕ್ಕಾಗಿ ನೀವು ನಮ್ಮ ಮೇಲೆ ಕರುಣೆಯನ್ನು ತೋರಿಸುವ ದೇವರಾಗಿದ್ದೀರಾ ಅಪ್ಪ. ಒಂದು ಹೆಣ್ಣೆಂದು, ಒಂದು ಬಲಹೀನನೆಂದು, ಅಜ್ಞಾನಿಯೆಂದು, ತಿಳಿಯದವರೆಂದು ಅವಮಾನಪಡಿಸಿದಂಥ ಘಟನೆಗಳು ಇರಬಹುದು ಯೇಸು ನಾಮದಲ್ಲಿ. ಆದರೆ ಅಂತಹ ಘಟನೆಗಳಲ್ಲಿ ಕೂಡ ನೀವು ನಮ್ಮನ್ನು ಅದ್ಭುತವಾದ ರೀತಿಯಲ್ಲಿ ನಡೆಸಲಿಕ್ಕೆ ಶಕ್ತನಾದ ದೇವರು, ನಿಮಗೆ ಸ್ತೋತ್ರ. ತೊದಲು ಮಾತು ಆಗಲಿ ಕರ್ತನೆ, ಕುಳ್ಳಕ್ಕೆ ಕಪ್ಪಗೆ ಇರುವುದಾಗಲಿ, ತೆಳ್ಳಗಿರುವುದಾಗಿರಲಿ, ಅಪಜ್ಞಾನ ಇಲ್ಲದಿರುವಿಕೆ ಆಗಿರಲಿ, ಹಳ್ಳಿಯಲ್ಲಿರುವುದಾಗಿರಲಿ, ಸ್ನೇಹಿತರ ಮಧ್ಯದಲ್ಲಿ, ಸಂಬಂಧಿಕರ ಮಧ್ಯದಲ್ಲಿ ನಮ್ಮನ್ನು ಕೀಳಾಗಿ ನೋಡಿರಬಹುದು ಸ್ವಾಮಿ. ಆದರೆ ನೀವು ನಮ್ಮನ್ನು ಮೇಲಾಗಿ ನೋಡುವ ದೇವರು. ನಮ್ಮ ಅವಮಾನವನ್ನು ಸನ್ಮಾನವಾಗಿ ಮಾಡುತ್ತೇನೆಂದು ಮಾತು ಕೊಟ್ಟ ಕರ್ತರು ನೀವು. ಅದಕ್ಕಾಗಿ ನಿನಗೆ ಸ್ತೋತ್ರ. ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡೆದಿರು, ನಿನಗೆ ಆಶಾಭಂಗವಾಗುವುದಿಲ್ಲ ಎಂದು ಹೇಳಿದ ದೇವರೇ ನಿನಗೆ ಸ್ತೋತ್ರ. ಈ ವಿಡಿಯೋ ನೋಡಿದ, ಈ ವಿಡಿಯೋಗೆ ಅಪ್ಪ ದೇವರೇ ಬೇರೆ ಯಾರಿಗಾದರೂ ಶೇರ್ ಮಾಡಿದಂಥ ವ್ಯಕ್ತಿಗಳು ಕೂಡ ಯೇಸು ನಾಮದಲ್ಲಿ ವಾಕ್ಯವೇದ ಉತ್ತೇಜನ ಹೊಂದಲಿ, ಬಲಗೊಳ್ಳಲಿ. ಅವರಪ್ಪ ಜೀವಿತ ಕಾಲವೆಲ್ಲ ಅವರು ಕಳ್ಕೊಂಡಿದ್ದನ್ನು ಹೇಗೆ ಅಪ್ಪ ಕರ್ತನೆ ಯೋಬನು ಪಡೆದುಕೊಂಡನೋ ಅದೇ ರೀತಿಯಲ್ಲಿ ಹಿಂತಿರುಗಿ ಪಡೆಯಬೇಕು. ದಾನಿಯೇಲನು, ಶದ್ರಕ್ ಮೇಷಕ್ ಅಬೇದ್ನೆಗೋರು, ಯೋಸೇಫನು, ಅಬ್ರಹಾಂ ಸಾರಳು, ಆಗರಳಾಗಿರ್ಬೋದು, ಅನ್ನಳಾಗಿರ್ಬೋದು, ಇವರೆಲ್ಲರೂ ಹೊಂದಿಕೊಂಡ ಆಶೀರ್ವಾದ ನಾವೆಲ್ಲರೂ ಎರಡರಷ್ಟು ಹೊಂದಿಕೊಳ್ಳುವಂತೆ ನೀನು ಕೃಪೆಯನ್ನು ತೋರಿಸಿರಿ ಅಪ್ಪ. ಸಾಲಬಾಧೆಯಿಂದ ಅವಮಾನ ಪಟ್ಟವರನ್ನು ಕರುಣಿಸಿರಿ ಕರ್ತನೆ. ಸ್ವಂತ ಮಕ್ಕಳಿಂದ ಅವಮಾನ ಪಟ್ಟವರನ್ನ ಸನ್ಮಾನಿಸಿರಿ, ಸ್ವಂತ ಸ್ನೇಹಿತರಿಂದ ಅವಮಾನ ಪಟ್ಟವರನ್ನ ಸನ್ಮಾನಿಸಿರಿ. ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿ ನಮ್ಮ ಅವಮಾನವನ್ನು ಸನ್ಮಾನವಾಗಿ ಮಾರ್ಪಡಿಸುವ ದೇವರಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವು ನಿಮಗೆ ಉತ್ತೇಜನಕರವಾಗಿತ್ತು ಅಂತ ನಂಬುತ್ತೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.